ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ನಾನು ಇವತ್ತು ದಾಲ್ ಚಪಾತಿ ಮಾಡೋಕೆ ತೊಗರಿಬೇಳೆ ಕುದಿಯಕ್ಕೆ ಹಾಕಕತ್ತೀನಿ ರೀ. 2 ಕಪ್ ತೊಗರಿಬೇಳೆ ಹಾಕ್ತೀನಿ, ಅಂದ್ರೆ ಮನಸ್ಸು ಮಂದಿಗೆ ಆಗಲಿ ಅಂತೇಳಿ 2 ಕಪ್ ತೊಗರಿಬೇಳೆ ಹಾಕಿ ಅದನ್ನು ಸ್ವಚ್ಛ ತೊಳೆದು ನೆನೆ ಇಡ್ತೇನೆ, ಕುದಿಯಕ್ಕೆ ಇಡ್ತೇನೆ ರೀ. ನೋಡಿರಿ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಸ್ವಚ್ಛ ತೊಳೆದು ನೀರು ಹಾಕ್ಕೊಂಡಿನಿ. ಇವು ಮನೆ ಬೇಳೆ ರೀ, ಬೇಗ ಕುದೀತವೆ. 2 ಸೀಟಿಗೆ ಆದ್ರೆ ನುಣ್ಣಗೆ ಕುದೀತವೆ. ಈಗ ಚಪಾತಿ ಹಿಟ್ಟು ಹಿಡು ಸಾಣಿಸ್ಕೊಂಡೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಅಂದ್ರೆ ಚಪಾತಿ ರುಚಿ ಬರ್ತಾವೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿದು ನಾದ್ಕೊತೀನಿ ರೀ ಅದನ್ನು ಚಪಾತಿನ ಹಿಟ್ಟನ್ನ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು 5 ನಿಮಿಷ ನೆನೆಬೇಕು ರೀ ಚಪಾತಿ ಹಿಟ್ಟು, ಅಂದ್ರೆ ಚಪಾತಿ ಮಿದುವಾಗ್ತಾವೆ. ಸ್ವಲ್ಪ ಎಣ್ಣೆನ ಹಾಕಿದ್ರೆ ಇನ್ನೂ ಮಿದು ಹಾಕೋರಿ. ಒಂದು ಕಟ್ಟು ಪಾಲಕ್ ತೊಗೊಂಡು ನಾನು ಇದನ್ನು ಸ್ವಚ್ಛ ತೊಳೆದು ಸಣ್ಣಗೆ ಹೆಚ್ಕೊಂಡು ಬೇಳೆ ಕುದಿರ್ತೈತಲ್ಲ ರೀ, ಅದಾಗ ಇದೊಮ್ಮೆ ಕುದಿಸ್ತೀನಿ ರೀ. ಇನ್ನೊಂದು ಸೀಟಿ ಹೊಡೆಸ್ತೀನಿ ನೋಡಿರಿ. ಬೇಳೆ 2 ಸೀಟಿಗೆ ಹಿಂಗೆ ಅಣ್ಣ ಕುದೈತಿ. ಸ್ವಲ್ಪ ಹಿಂಗೆ ಮುಗಿಸ್ಕೊಂಡು ಇದು ಪಾಲಕ್ ಹೆಚ್ಚಿಟ್ಕೊಂಡೇನಿ ರೀ ಸಣ್ಣಗೆ, ಅದನ್ನು ಇದಕ್ಕೆ ಹಾಕಿ ಇನ್ನೊಮ್ಮೆ ಇನ್ನೊಂದು ಸೀಟಿ ಹೊಡೆಸ್ತೀನಿ. ನೋಡಿರಿ, ಹಿಟ್ಟು ನಾದಿಟ್ಟಿದ್ನಲ್ಲ ನೆಂದೈತೆ ನೋಡ್ರಿ ಅದು. ಈಗ ಈ ಥರ ಇನ್ನೊಮ್ಮೆ ಮುಚ್ಕೊಂಡು ಒಳ್ಳೆ ರೀತಿಯಿಂದ ನೋಡಿರಿ, ಇಷ್ಟಿಷ್ಟು ಒಳ್ಳೆ ಹರಿದು ಇಟ್ಕೊತೀನಿ. ಇಟ್ಕೊಂಡು ಈ ಥರ ಸಣ್ಣ ಮಾಡಿ ಮಾಡಿ ಹಾಕ್ತೀನಿ ರೀ ಲಟ್ಟಿಸಿ. ಇದಕ್ಕೆ ಒಂದು ಸೈಡ್ ಎಣ್ಣೆ ಹಚ್ತೀನಿ, ಇನ್ನೊಂದು ಸೈಡ್ ಸ್ವಲ್ಪ ಹಾಕಿ ಹಿಟ್ಟು ಜೋಳದ ಹಿಟ್ಟೊಳಗೆ ಈ ಥರ ಹತ್ತಿ ಲಟ್ಟಿಸ್ತೀನಿ ರೀ. ಚಪಾತಿನ 2 ಪದ್ರ ಮಾಡಿ ಎಣ್ಣೆ ಹಚ್ಚಿ ಲಟ್ಸಿರ್ತೀವಲ್ಲ, ಇಷ್ಟಾದಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಹಿಂಗೆ ಫೋಲ್ಡ್ ಮಾಡಿ ಲಟ್ಸಿದ್ರೆ ಚಪಾತಿ ಮಿದು ಹೋಗ್ತವೆ ರೀ. ಕೈ ಕಟ್ಟಿಗೆ ಒಂದು ಹಸಿದವ್ರಿ, ಹಂಗಾಗಿ ಎಲ್ಲ ಕೈಗೆ ಮೈಗೆಲ್ಲ ಮಸಿ. ನೋಡಿರಿ, ಇದನ್ನು ರೌಂಡ್ ಮಾಡಿಕೊಂಡು ಕಟ್ಟಿಗೆ ಸೀರೋದಕ್ಕೆ ಒಂದು ಹತ್ತವಲ್ಲ ನೋಡಿರಿ. ಈ ಥರ ರೌಂಡ್ ಮಾಡಿಕೊಂಡು ಈಗ ಇದನ್ನು ಹಾಕ್ತೀನಿ ಹಂಚಿಗೆ. ಹಂಚು ಕಾದೈತಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸುತ್ತಲೂ ಬಿಡ್ತೀನಿ ರೀ, ಅಂದ್ರೆ ಮಿದು ಆಕ್ಕೈತಿ ಎಣ್ಣೆ ಇದು. ಈ ಥರ ಅಂದ್ರೆ ಒಂಥರ ಪರೋಟ ಥರ ಆಕೈತ್ರಿ ಇದು. ಈ ಥರ ಫೋಲ್ಡ್ ಮಾಡಿ ಮಾಡಿದರೆ ಚಪಾತಿನ ನೋಡ್ರಿ ಹೆಂಗೆ ಉಬ್ತೈತಿ. ಇದೊಂದು ಸೈಡ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ಇದು ನೋಡ್ರಿ ಎಷ್ಟು ಸಾಫ್ಟ್ ಬರ್ತದೆ ಚಪಾತಿ. ನನಗೆ ಎಣ್ಣೆ ಹಾಕ್ಬಿಟ್ರೆ ನಾದ್ಕೊಳೋಗ ಸ್ವಲ್ಪ ಎಣ್ಣೆ ಹಾಕೊಂಡು ನಾದ್ಕೋಬೇಕು ರೀ. ನೋಡ್ರಿ ತೆಗಿತೀನಿ. ಹಾಕಿನಿ ಅದನ್ನು ಈ ಥರ ಎಣ್ಣೆ ತೆಗೆದ್ಬಿಟ್ಟು ನೋಡ್ರಿ ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಸಾಕು. ಆ ಥರ ಉಬ್ಬು ನೋಡ್ರಿ. ಚಪಾತಿ ತೆಗೆದು ಮತ್ತೊಂದು ಹಾಕಿದ್ದೆ, ಹಾಕಿ ಬೇಸಾಗುತ್ತೆ ನೋಡ್ರಿ. ಯಾವ ಥರ ಉಬ್ಬೈತಿ, ಯಾವ ಥರ ಇದು ಬರ್ತದೆ ನೋಡ್ರಿ. ನೋಡಿರಿ ಪಾಲಕ್ ಕುದಿಸಿದ್ನಲ್ಲ ಯಾವ ಥರ ಆಗಿದೆ ನೋಡ್ರಿ ಅದು. ಅಂದರೆ ಎಲ್ಲ ಹಣ್ಣಾಗಿ ಐತಿ. ಈಗ ಒಂದು ಕಡಾಳ ಇಟ್ಕೊಂಡೇನ್ರಿ ಈ ಕಡೆ ನಾನು. ಅದು ಒಗ್ಗರಣೆ ಕೊಡೋಕೆ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊತೀನಿ. ನೋಡಿರಿ ಎಣ್ಣೆ ಕಾದೈತಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಚೀನಿ ರೀ ನಾನು. ಹಂಗಂದ್ರೆ ಒಬ್ಬೊಬ್ರು ಖಾರ ಇಷ್ಟಪಡ್ತಿರಂಗಿಲ್ಲ, ಅವು ಖಾರ ಮೆಣ್ಸಿನ್ಕಾಯಿ ತೆಗೆದು ತಿನ್ನಕ್ಕೆ ಬರ್ತೈತೆ ಅಂತ ಒಂದು ಸ್ವಲ್ಪ ಉದ್ದಕ್ಕೆ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡೇನಿ ಸುಲಿದಿದ್ದು, ಸಿಪ್ಪೆ ಸುಲ್ದು ಹಾಕ್ಕೊಂಡೀನಿ. ಒಂದು ಸಣ್ಣಗೆ ಹೆಚ್ಕೊಂಡಿದ್ದು ಉಳ್ಳಾಗಡ್ಡೆ ಹೆಚ್ಕೊಂಡೇನಿ ರೀ. ನೋಡಿರಿ ಇದನ್ನು ಈ ಥರ ಹುರ್ಕೊಂಡು ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡೆ ಎಲ್ಲ ಒಂದು ಸ್ವಲ್ಪ ಹುರಿಬೇಕು. ಇದು ಎಣ್ಣೆ ಒಳಗೆ ಹುರಿಬೇಕು, ಒಂದು ಸ್ವಲ್ಪ ಕೆಂಪು ಆಗ್ಬೇಕು. ಆ ಥರ ಆದಮೇಲೆ ಈಗ ಒಂದು ಸಣ್ಣಗೆ ಹೆಚ್ಕೊಂಡಿದ್ದು ಟೊಮೆಟೊ ಹಣ್ಣು ಹಾಕ್ಕೊತೀನಿ ರೀ ನಾನು. ಇದನ್ನು ಸ್ವಲ್ಪ ಇದ್ರಾಗ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಇದು ಬೇಳೆ ಉಪ್ಪು ಜಾಸ್ತಿ ತೊಗೊಳಂಗಿಲ್ಲ, ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ನಾವು ಎಷ್ಟು ಬೇಳೆ ಹಾಕಿರ್ತೀವಿ ಅದ್ರ ಮೇಲೆ ಉಪ್ಪು ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊತೀನಿ. ಸ್ವಲ್ಪ ಗರಂ ಮಸಾಲೆ ಹಾಕ್ಕೊತೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದು ನೋಡಿರಿ, ಎಲ್ಲ ಫ್ರೈ ಆತಲ್ಲ, ಎಲ್ಲ ಮಿಕ್ಸ್ ಆಗೈತಿ, ಎಲ್ಲ ಫ್ರೈ ಆಗೈತಿ. ಈಗ ಇದಕ್ಕೆ ಬ್ಯಾಳೆ, ಕುದ್ದಿದ ಬ್ಯಾಳೆ ಸೇರ್ಸ್ಕೊತೀನಿ ರೀ. ಈ ಥರ. ಈ ಥರ ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ ರೀ ಅದನ್ನು. ನೋಡಿರಿ, ಈಗ ಇದು ಕುದಿ ಬಂದೈತಲ್ಲ, ಅದಕ್ಕೆ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಳ್ಳೋದು ಕೊತ್ತಂಬರಿ ಸೇರಿಸ್ಕೊತೀನಿ. ಸ್ವಲ್ಪ ಸ್ವಲ್ಪ ಒಂದಿಷ್ಟ ರೀ, ಒಂದು ಎರಡು ಚಿಟಿಕೆ ಅಷ್ಟು ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ ನಾನು. ಅಂದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತಂದೇಳಿ ಅಷ್ಟೆ. ನೋಡಿರಿ, ಹೋಟೆಲ್ ಸೈಡ್ ಒಳಗನ ದಾಲ್ ಕಡಾಯಿ ರೆಡಿ ಆಯ್ತು ನೋಡಿರಿ. ನೋಡಿರಿ, ಸಿಂಪಲ್ ಐತಿ. ನೀವು ಈ ಥರ ಟ್ರೈ ಮಾಡಿ ನೋಡಿರಿ. ಊಟಕ್ಕಂತೂ ಭಾರಿ ಮಸ್ತ್ ಆಗುತ್ತೆ, ಸ್ವಲ್ಪನೂ ಬಿಡೋಂಗಿಲ್ಲ. ನೋಡಿರಿ ಬಂಧುಗಳೇ, ದಾಲ್ ಪೂರ್ತಿ ಕಂಪ್ಲೀಟ್ ಆಗೈತೆ ರೀ. ಚಪಾತಿನ ಇಷ್ಟು ಮುಗಿದು ನೋಡಿರಿ, ಎಂಥ ಮಸ್ತ್ ಮೆದುವು ಚಪಾತಿ. ನೋಡಿರಿ, ಗಂಗಳಕ್ಕೆ ಹಚ್ತೀನಿ. ನೋಡಿರಿ, ಈ ಥರ ನೋಡಿರಿ, ಹೋಟೆಲ್ ಶೈಲಿ ಒಳಗೆ ಆಗೈತೆ ನೋಡಿರಿ. ದಾಲ್ ಕಡಾಯಿ ಅಂತ ಹೇಳ್ಕೊಡ್ತಿರ್ತಾರಲ್ಲ, ಇದೇ ಥರ ಆಗೈತಿ. ನೋಡಿರಿ ಬಂಧುಗಳೇ, ನಾ ಮಾಡಿದ ವಿಧಾನ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.